ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತಂದು ಹೇಳ್ತಾ ಈ ವ್ಲಾಗ್ ಕಂಟಿನ್ಯೂ ಆಗುತ್ತೆ. ಹಾಗೆ ಇವತ್ತು ಕಾರ್ತಿಕ ಮಾಸ ಆರಂಭ ಇಲ್ಲಿಂದ, ಅಂದರೆ ಕಾರ್ತಿಕ್ ಸೋಮವಾರ ಇವತ್ತು. ಇವತ್ತಿನ ವ್ಲಾಗ್ ಯಾವ ಥರ ಆಯಿತು ಅಂತಂದು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ಹಾಗೆ ತುಂಬ ಜನ ವೀಡಿಯೋ ಹಾಕಿಲ್ಲ ಅಂತಂದು ಮೆಸೇಜ್ ಮಾಡಿದ್ರಿ. ಯಾವುದೇ ಒಂದು ವೀಡಿಯೋ ಆಗಲಿ, ಯಾವುದೇ ಒಂದು ಇದಾಗಲಿ, ನಾವು ಅಂದರೆ ಯಾರಾದರೂ ಸಪೋರ್ಟ್ ಮಾಡೋರಿದ್ದರೆ ತಾನೇ ನಮಗೂ ವೀಡಿಯೋ ಮಾಡೋಕ್ಕಾಗಲಿ ಒಂದು ಖುಷಿ ಅನ್ನೋದು ಬರೋದು. ವ್ಯೂಸೇ ಇಲ್ಲ ಅಂದರೆ ಯಾವ ಥರ ಆಗುತ್ತೆ? ಆದ್ದರಿಂದ ನನಗೆ ಒಂದು 20 ಡೇಸು ನನಗೆ ವೀಡಿಯೋ ಹಾಕೋಕ್ಕೆ ಮನಸ್ಸು ಬಂದಿಲ್ಲ. ನಾನು ವೀಡಿಯೋ ಮಾಡ್ಕೊತಾನೂ ಇರಲಿಲ್ಲ, ಸುಮ್ಮನೆ ಆಗ್ಬಿಡ್ತಿದ್ದೆ, ಬಿಡು ವ್ಯೂಸೇ ಇಲ್ಲದೆ ಇದು ಮಾಡಿ ಏನು ಪ್ರಯೋಜನ ಅಂತ. ಮತ್ತೆ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತಂದು ಹೇಳ್ತಾ ಈ ವ್ಲಾಗ್ ಕಂಟಿನ್ಯೂ ಆಗುತ್ತೆ. ಹಾಗೆ ನಾನು ನಮ್ಮ ಊರಿಗೆ ಅಂದರೆ ದಸರಾ ಹಾಲಿಡೇಗೆ ಹೋಗಿದ್ನಲ್ಲ, ಅವಾಗಿನ ವೀಡಿಯೋವನ್ನು ಹಾಕಿದ್ದೀನಿ. ಅದ್ರ ಬಗ್ಗೆ ಫೇಸ್ ಟು ಫೇಸ್ ಮಾತಾಡೋಣ ಅಂದ್ಕೊಂಡಿದ್ದೀನಿ. ಆ ವಿಡಿಯೋನು ಮುಂದೆ ದಿನಗಳಲ್ಲಿ ಹಾಕ್ತಾ ಹೋಗ್ತೀನಿ. ಅಂದರೆ ಯಾವ ಥರ ಇತ್ತು, ಯಾವ ಥರ ಎಂಜಾಯ್ ಮಾಡಿದ್ವಿ, ಯಾವ ಥರ ಎಲ್ಲ ನಮ್ಮೂರಲ್ಲಿ ಆಚರಿಸಿದ್ರು. ಹಳ್ಳಿ ವಾತಾವರಣ ಎಲ್ರಿಗೂ ಗೊತ್ತೇ ಇರುತ್ತೆ. ನಮ್ಮೂರಲ್ಲಿ ಯಾವ ಥರ ಇತ್ತು ಅದನ್ನ ಸಿಂಪಲಾಗಿ ನಾನು ಹೇಳ್ತಾ ಹೋಗ್ತೀನಿ. ಮಿಸ್ ಮಾಡದೆ ನೋಡ್ರಿ ಅಂತಂದು ಹೇಳ್ತಾ ಈ ವ್ಲಾಗು ಕಂಟಿನ್ಯೂ ಆಗುತ್ತೆ, ನೋಡ್ಕೊ ಬನ್ನಿ. ಇವಾಗ 5:45ಗೆ ಎದ್ಬಿಟ್ಟು, ಇವತ್ತು ಕಾರ್ತಿಕ ಮಾಸ, ಕಾರ್ತಿಕ ಸೋಮವಾರ ಅಲ್ವಾ, ಇಲ್ಲಿಂದ ಕಾರ್ತಿಕ ಸ್ಟಾರ್ಟ್ ಆಗಿಬಿಡುತ್ತೆ. ಅದರಿಂದ ಕಾರ್ತಿಕ್ ಸೋಮವಾರ ಅಂದರೆ ಶಿವನ ಆರಾಧನೆ. ಆದ್ದರಿಂದ ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೊಳೋಣ ಅಂತಂದು ಎದ್ಬಿಟ್ಟು ಇವಾಗ ಮಾಡ್ಕೊತಾ ಇದ್ದೀನಿ ಒಂದೊಂದೇ. ನೀರು ಇರಲಿಲ್ಲ ಇವತ್ತು, ಬೇಗ ಮುಗಿಸ್ಕೊಳ್ಳೋಣ, 6 ಗಂಟೆ ಅಷ್ಟೊತ್ತಿಗೆ ಪೂಜೆ ಮುಗಿಸ್ಕೊಳ್ಳೋಣ ಅಂದ್ಕೊಂಡಿದ್ದೆ. ನೀರಿರಲಿಲ್ಲ, ಆದ್ದರಿಂದ 5:45ಗೆ ಎದ್ಬಿಟ್ಟೆ. ಇವಾಗ ಎದ್ದು ಇದು ನಾನು ರಜಕ್ಕೆ ಹೋಗಿದ್ನಲ್ಲ, ಅದೆಲ್ಲ ಗಲೀಜಾಗ್ಬಿಟ್ಟಿತ್ತು ಮನೆ ಫುಲ್ಲು. ಆದ್ದರಿಂದ ಎಲ್ಲ ಒಂದು ಕಡೆಯಿಂದ ಸಿಂಕು, ಮೇಲೆ ಗ್ಲಾಸ್ಗಳು ಮತ್ತು ಕಬೋರ್ಡ್ಗಳು ಎಲ್ಲ ಒರೆಸ್ಕೊತ ಬರ್ತಾಯಿದ್ದೀನಿ. ಇದು ಗಲೀಜಾಗಿತ್ತಲ್ಲ, ಇದನ್ನು ಫುಲ್ಲು ಬ್ರಷ್ ಎಲ್ಲ ಹಾಕಿ ಉಜ್ಜಿ, ಗುಂಜಿ ಇರುತ್ತಲ್ಲ ಸ್ಟೀಲ್ ಗುಂಜಲ್ಲಿ ಉಜ್ಜಿಬಿಟ್ಟು ತೊಳಿತಾ ಇದ್ದೀನಿ. ಸಿಂಕು ಎಲ್ಲ ತೊಳೆದಿದ್ದಾಯಿತು, ಮೇಲ್ಗಡೆ ಗ್ಯಾಸ್ ಎಲ್ಲ ತೊಳೆದಿದ್ದಾಯಿತು, ಎಲ್ಲನೂ ತೊಳೆದು ಲಾಸ್ಟಿಗೆ ಇದನ್ನು ತೊಳಿತಾ ಇದ್ದೀನಿ. ಇವಾಗ ಊರಿಗೆ ಹೋಗುವಾಗ ಹಾಗೆ ಅಲ್ಲಿಂದಲ್ಲೇ ಏನೂ ಬಿಟ್ಟೋಗಿರಲ್ಲ. ಹಾಗಾದರೂ ಕ್ಲೀನಾಗೆಲ್ಲ ತೊಳೆದು ವಾಶ್ ಮಾಡಿ ಇಟ್ಟಿದ್ರು ಬರೋಷ್ಟರಲ್ಲಿ ಎಲ್ಲ ಧೂಳು ಕೂತ್ಕೊಂಡು ಗಲೀಜಾಗಿರುತ್ತೆ. ಆದ್ದರಿಂದ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಬಂದೆ. ಇವಾಗ ಗ್ಯಾಸ್ ಒರೆಸ್ಬಿಟ್ಟು ಗ್ಯಾಸ್ಗೂ ಅರ್ಶಿನ ಕುಂಕುಮ ಇಡ್ತಾ ಇದ್ದೀನಿ. ಅರ್ಶಿನ ಕುಂಕುಮ ಇಟ್ಬಿಟ್ಟು ಮತ್ತೆ ನಾನು ನೆಲ ಒರೆಸೋಕ್ಕೆಲ್ಲ ಕಸ ಗುಡಿಸಿಕೊಂಡಿದ್ದಾಯಿತು. ಕಸ ಗುಡಿಸ್ಕೊಂಡೆ, ಫಸ್ಟು ಎಲ್ಲ ಕ್ಲೀನಿಂಗ್ ಇಟ್ಕೊಂಡೆ. ಇವಾಗ ಆಚೆ ನೀರು ಹಾಕೋದಕ್ಕೆ ಇವಾಗ ಬಕೆಟ್ ತಗೊಂಡು ಬರೋಣ ಅಂತ ವಾಶ್ರೂಮ್ಗೆ ಹೋಗಿದ್ದೀನಿ. ಇವಾಗ ಬಕೆಟ್ ಎತ್ಕೊಬಂದ್ಬಿಟ್ಟು ಅಂದರೆ ಬಕೆಟಲ್ಲಿ ಹಳ್ಳಿ ಕಡೆ ಇಷ್ಟೊಂದು ಯಾರೂ ಮಾಡೋಕ್ಕೋಗಲ್ಲ. ಅಂದರೆ ಕಾರ್ತಿಕ್ ಸೋಮವಾರ ಅವೆಲ್ಲ ಮಾಡ್ಕೊತ ಕೂತ್ಕೊಳಲ್ಲ ಹಳ್ಳಿ ಸೈಡು. ಅವ್ರ ಕೆಲಸಗಳೇ ಅವ್ರಿಗೆ ಬ್ಯುಸಿಯಾಗಿರುತ್ತೆ. ಬೆಳಿಗ್ಗೆ 6 ಗಂಟೆಗೆ ಹೋದರೆ ಸಾಯಂಕಾಲ 6 ಗಂಟೆಗೆ ಬರ್ತಾರೆ. ನಮಗೇನು ಕೆಲಸ ಇರಲ್ವಲ್ಲ, ನಮ್ಮ ಪೂಜೆ ಪುನಸ್ಕಾರ ಇವಾಗ ಸ್ಟಾರ್ಟ್ ಏನು ಮಾಡೋಕ್ಕಾಗಲ್ಲ. ಇವಾಗ ಟವಲೆಲ್ಲ ಹಾಕಿದ್ದೀನಿ, ಗೀಸರ್ ಹಾಕಿದ್ದೀನಿ, ನೀರು ಕಾಯ್ತಾ ಐತೆ. ಇವಾಗ ಅದು ಮೊಬೈಲ್ ಆಫ್ ಆಗ್ತಾಯಿತ್ತು, ಅದಕ್ಕೆ ಆನ್ ಮಾಡಿಬಿಟ್ಟೆ ಅಷ್ಟೇ, ಇನ್ನೇನಿಲ್ಲ. ಅವಾಗವಾಗ ಆಫ್ ಆಗ್ತಾ ಇರುತ್ತೆ. ಇವಾಗ ಏನು ನೆಲ ಒರೆಸ್ತೀವೋ ಅದಕ್ಕೆ ಅರಿಶಿನ ಮತ್ತು ಉಪ್ಪು ಇವಾಗ ಲೈಸಾಲ್ ಹಾಕ್ಕೊತಾ ಇದ್ದೀನಿ. ಎರಡು ಅಂದರೆ ಮುಚ್ಚಳ ಇರುತ್ತಲ್ಲ, ಅದರಲ್ಲಿ ಎರಡು ಮುಚ್ಚಳ ಲೈಸಾಲ್ ಹಾಕ್ಕೊಂಡು ಇವಾಗ ಮನೆ ಒರೆಸ್ಕೊತೀನಿ. ನಾನು ಪ್ರತಿ ವಾರದ ದಿನವೂ ಇದೇ ಥರ ಪ್ರೊಸೆಸ್ ಮಾಡ್ಕೊತೀನಿ. ಅಂದರೆ ಉಪ್ಪು ಅರಿಶಿನ ಹಾಕಿ ಒರೆಸಿದ್ರೆ ಒಳ್ಳೆಯದು ಅಂತಂದು ಹೇಳ್ಬಿಟ್ಟು, ಏನೋ ನೆಗೆಟಿವ್ ಏನಿರುತ್ತೋ ದೂರಾಗಿ ಪಾಸಿಟಿವ್ ವೈಬ್ಸ್ ಇರುತ್ತೆ ಅಂತಂದು ಹೇಳ್ಬಿಟ್ಟು ಅಷ್ಟೇ, ಇನ್ನೇನಿಲ್ಲ. ಇವಾಗ ನೆಲ ಒರೆಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ಅಷ್ಟರಲ್ಲಿ ರಾಯನ್ ಇದ್ನು, ಅವನಿಗೆ ಊರಿಂದ ಬರೋಷ್ಟರಲ್ಲಿ ಕೆಮ್ಮು ನೆಗಡಿ ಸ್ಟಾರ್ಟ್ ಆಗಿಬಿಟ್ಟಿತ್ತು. ನನಗೂ ಲೈಟಾಗಿದೆ, ಮಾತಾಡೋದ್ರಲ್ಲಿ ಗೊತ್ತಾಗ್ತಿದೆ ಅಂದ್ಕೊಂಡಿದ್ದೀನಿ. ಇವಾಗ ಅಡುಗೆ ರೂಮ್ ಫಸ್ಟ್ ಒರೆಸ್ಕೊ ಬರ್ತಾ ಇದ್ದೀನಿ. ಅಂದರೆ ಅಡುಗೆ ರೂಮಲ್ಲಿ ಫ್ಯಾನ್ ಇಲ್ಲ, ಆದ್ದರಿಂದ ಇಲ್ಲಿ ಬೇಗ ಡ್ರೈ ಆಗಲ್ಲಲ್ಲ, ಆದ್ದರಿಂದ ನಾನು ಫಸ್ಟು ಅಡುಗೆ ರೂಮಲ್ಲಿ ಒರೆಸ್ಕೊತೀನಿ. ಆಮೇಲೆ ಹಾಲಲ್ಲೆಲ್ಲ ಒರೆಸ್ಕೊತ ಬರ್ತೀನಿ. ಇದು ಬಾಗ್ಲ ಹತ್ರ ಸ್ವಲ್ಪ ನೀರು ಹಾಕೋಣ ಅಂತಂದು ಹೋದೆ. ಆ ಬಾಗ್ಲಲ್ಲಿ ಚಕ್ಕೆ ಅಂಥದ್ದಿರುತ್ತಲ್ಲ ಮುಳ್ಳು ಥರ, ಅದು ಕೈಯ ಒಳಗೆ ಹೋಗ್ಬಿಟ್ಟಿದೆ. ಅದು ಹಿಂಗೆ ಇಟ್ಕೊಳಕ್ಕಾಗ್ತಾಯಿಲ್ಲ, ಅಷ್ಟೊಂದು ನೋವಾಗ್ತಾಯಿತ್ತು. ಒಳಗೆ ಆ ಕಡ್ಡಿ ಥರ ಇರುತ್ತಲ್ಲ ಚಕ್ಕೆ ಚಕ್ಕೆ, ಆ ಥರ ಚಕ್ಕೆದು ಸ್ವಲ್ಪ ಕೈಯೊಳಗೆ ಹೋಗ್ಬಿಟ್ಟಿದೆ, ಆದ್ದರಿಂದ ಕೈ ನೋವಾಗ್ತಾ ಇದೆ. ಅದರೆಲ್ಲ ಒರೆಸ್ಕೊಂಡು ಬರ್ತಾ ಇದ್ದೀನಿ. ಬೇಗ ನೀರು ಬಿಟ್ಟಿದ್ರೆ ಬೇಗ ಕೆಲಸಗಳು ಆಗೋವು. ನೀರು ಬಿಟ್ಟಿದ್ದೆ 6 ಗಂಟೆ ಆಗಿಬಿಡ್ತು. ನಾನು ನೆಲ ಒರೆಸಿದ ಮೇಲೆ ನೀರು ಬಂತು. ಆಮೇಲೆ ನೀರು ಬಂದಮೇಲೆ ಆಚೆ ನೀರು ಹಾಕ್ಬಿಟ್ಟು ಮತ್ತು ಎಕ್ಸ್ಟ್ರಾ ಶೋಕೇಸು ಅದು ಇದು ಇರುತ್ತಲ್ಲ ಅದೆಲ್ಲ ಒರೆಸ್ಕೊಂಡೆ, ಬಾಗಿಲೆಲ್ಲ ಒರೆಸ್ಕೊಂಡು. ಇವಾಗ ಸ್ನಾನಕ್ಕೂ ನೀರು ಇರಲಿಲ್ಲ, ಫುಲ್ಲು ಸಿಂಟ್ಯಾಕ್ಸೇ ಫುಲ್ ಖಾಲಿ ಆಗಿಬಿಟ್ಟಿತ್ತು ನೈಟೇ. ಆದ್ದರಿಂದ ಲೇಟಾಗಿ ಎದ್ದಿದ್ದು. ನೀರು ಇದ್ದಿದ್ರೆ ಬೇಗನೆ ಎದ್ದು ಬೇಗನೆ ಮಾಡ್ಕೋಬೋದಾಗಿತ್ತು. ಇನ್ನೊಂದೇನಪ್ಪ ಅಂದರೆ ನಾನು ಯಾವುದ್ರಲ್ಲಿ ತಪ್ಪು ಮಾಡ್ತಿದ್ದೀನಿ ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ. ಯಾಕಂದರೆ ವ್ಯೂಸೇ ಬರ್ತಾ ಇಲ್ಲ, ಯಾಕೆ ಬರ್ತಾ ಇಲ್ಲ ಅನ್ನೋದು ಗೊತ್ತಾಗ್ತಾ ಇಲ್ಲ. ಸಬ್ಸ್ಕ್ರೈಬರ್ ಏನೋ ಬರ್ತಾರೆ, ವ್ಯೂಸ್ ಆಗ್ತಾ ಇಲ್ಲ. ಆದ್ದರಿಂದ ನಾನು ಎಲ್ಲಿ ಎಡುತ್ತಾ ಇದ್ದೀನಿ ಅನ್ನೋ ಒಂದು ಮಾಹಿತಿನೂ ಕೊಡೋಕೆ ಯಾರೂ ಇಲ್ಲ. ಇಲ್ಲಿ ನಾನು ತಪ್ಪು ಮಾಡ್ತಿದ್ದೀನಿ, ಇಲ್ಲಿ ಕರೆಕ್ಟ್ ಮಾಡ್ಕೋಬೇಕು ಅನ್ನೋದು. ಆದ್ದರಿಂದ ಇವಾಗ ನಾನು ನೆಲ ಒರೆಸ್ಕೊ ಬಂದಿದ್ದಾಯಿತು. ಒಂದೊಂದು ಸರಿ ಈ ವೀಡಿಯೋಸ ಮಾಡೋದು ಬೇಡ ಅನಿಸ್ಬಿಡುತ್ತೆ, ಒಂದೊಂದು ಸರಿ ಏನೋ ಪ್ರಯತ್ನ ಮಾಡಿದ್ದೀನಿ. 50% ಎಲ್ರಿಗೂ ಗೊತ್ತಿದೆ ನಾನು ಯೂಟ್ಯೂಬ್ ಮಾಡ್ತಾ ಇರೋದು. ಅವ್ರ ಬಾಯಲ್ಲಿ ನನ್ನ ಅಯ್ಯೋ ಅವಳ ಕೈಲಿ ಏನೋ ಆಗಲ್ಲ ಅಂದ್ಕೊತಾರೆ ಅನ್ನೋ ಒಂದು ಇದ್ರ ಮೇಲೆ ನಾನು ಮತ್ತೆ ಸ್ಟಾರ್ಟ್ ಮಾಡಿದೆ. ಅಂದರೆ ಆಡ್ಕೊಳ್ಳೋರು ಹೆಂಗಿದ್ರು ಆಡ್ಕೊತಾರೆ, ಇಲ್ಲ ಅಂತಲ್ಲ, ಏನು ಮಾಡೋಕ್ಕಾಗಲ್ಲ. ಅವ್ರು ಆಡ್ಕೊತಾರೆ ಬಿಡ್ತಾರೆ ಅಂತಲ್ಲ, ಒಂದಲ್ಲ ಒಂದು ದಿನ ಪ್ರಯತ್ನ ಮಾಡಿದರು ಒಂದಲ್ಲ ಒಂದಿನ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತಂದೇಳಿ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಹೊರಗಡೆ ಹೊಸ್ಲೆಲ್ಲ ತೊಳ್ಕೊಂಡು ಇವಾಗ ಅರ್ಶಿನ ಕುಂಕುಮ ಇಟ್ಕೊಳ್ಳೋಣ ಅಂತ. ಇವತ್ತು ಶಿವನ ಆರಾಧನೆ ಅಲ್ಲ, ಆದ್ದರಿಂದ ನನಗೆ ಈ ಪತ್ರೆ ಎಲ್ಲಿ ಸಿಗಲ್ಲ. ಅಮ್ಮ ಮನೇಲಾದರೆ ಪತ್ರೆ ಸಿಗುತ್ತೆ, ಈ ಕಡೆ ಇಲ್ಲಿ ಸಿಗಲ್ಲ. ನಿನ್ನೆ ಸಾಯಂಕಾಲ ಅಂದರೆ ನಿನ್ನೆ ಬೆಳಿಗ್ಗೆ ಬಂದ್ವಿ ಊರಿಂದ, ಫುಲ್ಲು ಟೈಟ್ ಆಗಿತ್ತಲ್ಲ, ಮಲ್ಕೊಬಿಟ್ಟಿದ್ವಿ. ನಿನ್ನೆ ಸಾಯಂಕಾಲ ಎದ್ಬಿಟ್ಟು ಹೋಗಿ ಒಂದು ಸ್ವಲ್ಪ ಹೂವು ಎಲೆ ತಗೊಬಂದಿದ್ದಷ್ಟೇ. ಫುಲ್ ಟೈಟ್ ಆಗಿರೋದ್ರಿಂದ ರೆಸ್ಟ್ ತೊಗೊಂಡು ಇವಾಗ ಬೆಳಗ್ಗೆನೇ ಎದ್ದು ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ಹೊರಗಾಗಲೇ ಬಿಸಿಲು ಬರ್ತಾ ಇತ್ತು. ಒಂದು 8 ಗಂಟೆ ಹಂಗೆ ಬಿಸಿಲಿತ್ತು, ಆಮೇಲೆ 8 ಗಂಟೆ ಮೇಲೆ ಮುಚ್ಕೊಂತು. ಇದು ಬಾಗಿಲೇ ಏನಕ್ಕೆ ಹಾಕ್ತಾ ಇದ್ದೀನಿ ಅಂದರೆ, ಹೊರಗಡೆ ರಂಗೋಲಿ ಹಾಕ್ತೀನಲ್ಲ, ಆ ರಂಗೋಲಿ ಒಳಗೆ ಏನು ಫ್ಯಾನ್ ಹಾಕಿದ್ದೀನಿ ಡ್ರೈ ಆಗಲಿ ಅಂತ, ಆ ರಂಗೋಲಿ ಇರಲ್ಲ, ಗಾಳಿಗೆ ರಂಗೋಲಿ ಹಾಕೋಕ್ಕೆ ಆಗಲ್ಲ, ಅದರಿಂದ ಬಾಗಿಲು ಹಾಕ್ಕೊಂಡೆ. ಇವಾಗ ಸ್ನಾನ ಮಾಡ್ಕೊಂಡು ಬಂದಿದ್ದಾಯಿತು. ಇವಾಗ ಕಳಶ ಎಲ್ಲ ತೊಳೆದ್ಬಿಟ್ಟು ಫೋಟೋ ಎಲ್ಲ ಒರೆಸ್ಬಿಟ್ಟು ಏನು ಪೂಜೆ ಸಾಮಾನು ಇದೆಯೋ ಎಲ್ಲನೂ ಒರೆಸ್ಕೊಂಡಿದ್ದಾಯಿತು. ಒರೆಸ್ಕೊಂಡು ಇವಾಗ ಹೂವು ಮತ್ತು ಕಳಶದ ಎಲೆ ಎಲ್ಲ ಇಟ್ಟು ಪೂಜೆ ಸ್ಟಾರ್ಟ್ ಮಾಡ್ಕೋಬೇಕು. ಪತ್ರೆ ಸಿಕ್ಕರೆ ಒಳ್ಳೇದು, ಶಂಖಪುಷ್ಪ ಸಿಕ್ಕಿದ್ರೂ ಒಳ್ಳೇದು ಪೂಜೆಗೆ. ನನಗೆ ಅವೆರಡೂ ಸಿಗಲಿಲ್ಲ, ಏನು ಮಾಡೋಕ್ಕಾಗಲ್ಲ ಅಂತ. ಹಳೆ ಮನೆ ಹತ್ರ ಆದರೆ ಅಟ್ಲೀಸ್ಟ್ ಹೆಕ್ಕೆದು ಹೂವು, ಹೆಕ್ಕೆ ಮೊಗ್ಗು ಏನಾದರೂ ಒಂದು ಸಿಗೋದು, ಇಲ್ಲಿ ಏನೂ ಸಿಗಲ್ಲ. ಆದ್ದರಿಂದ ಇರೋದ್ರಲ್ಲೇ ಹೂವು ಇಟ್ಬಿಟ್ಟು ಪೂಜೆ ಮಾಡ್ಕೊತಾ ಇದ್ದೀನಿ. ಎಲ್ಲನೂ ನೀನೇ ನೋಡ್ಕಪ್ಪ ಶಿವಪ್ಪ ಅಂತಂದು ಹೇಳ್ಬಿಟ್ಟು ಅಷ್ಟೇ. ಕಳಶನ ನಾವು ಫುಲ್ಲು ಎಲ್ಲ ಹೂವು ಎಲ್ಲ ಇಟ್ಟಾದಮೇಲೆ ಜರುಗಿಸ್ಬಾರ್ದು, ಫಸ್ಟಿಗಲೇ ನೋಡಿಕೊಂಡು ಕಳಶ ಇಟ್ಕೋಬೇಕು. ಅದಕ್ಕೆ ನಾನು ಫಸ್ಟಿಗಲೇ ನೋಡ್ಕೊತಾ ಇದ್ದೀನಿ ಕರೆಕ್ಟಾಗಿದೆಯಾ ಇಲ್ಲ ಅಂತ. ಒಂದೊಂದೇ ಒಂದೊಂದೇ ಅಲ್ಲಿ ಇಟ್ಟು ಬಂದಿರ್ತೀನಲ್ಲ, ಅಂದರೆ ಡ್ರೈ ಆಗಲಿ ಅಂತ ಇಟ್ಟು ಬಂದಿರ್ತೀನಿ. ಆದರೆ ಡ್ರೈ ಆದಮೇಲೆ ಒಂದೊಂದೇ ಎತ್ಕೊಬಂದು ಎಲ್ಲದನ್ನು ನೋಡಿ ಪೂಜೆಗೆ ಏನೇನು ಬೇಕು ಏನೇನು ಬೇಡ ಎಲ್ಲ ಅಂತಂದು ನೋಡಿ. ಇವಾಗ ಕಾಯಿ ಅಷ್ಟೇ, ನಾನು ವರಮಹಾಲಕ್ಷ್ಮಿಗೆ ಹೊಸದು ಇಡ್ತೀನಿ. ಅದು ಕೊಳ್ತೋಗಿರಲಿ ಹೇಗೆ ಆಗಿರಲಿ ವರ್ಷ ಗಂಟ ನಾನು ಚೇಂಜ್ ಮಾಡಲ್ಲ. ಅದನ್ನ ನಾನು ಇವಾಗ ಕಳಶ ತೊಳಿತೀನೋ ಆವಾಗ ಕಳಶದ ಕಾಯಿನೂ ತೊಳೆದ್ಬಿಟ್ಟು ಪೂಜೆ ಮಾಡ್ಕೊತೀನಿ ಅಷ್ಟೇ. ಇವಾಗ ಎಲ್ಲದಕ್ಕೂ ಅರಿಶಿನ ಕುಂಕುಮ ಇಟ್ಕೊತಾ ಇದ್ದೀನಿ. ಮೇಲೆ ಫೋಟೋಸ್ಗೆಲ್ಲ ಇಟ್ಟಿದ್ದಾಯಿತು. ಇವಾಗ ಕೆಳಗೆ ಕೂತ್ಕೊಂಡು ಕೆಳಗೆ ಇಟ್ಕೊತಾ ಇದ್ದೀನಿ. ಈ ದೇವ್ರ ಮನೆ ಹೊರಗೆ ಕೂತ್ಕೊಂಡು ಇಡಬೇಕು, ಒಳಗೆ ಕೂತ್ಕೊಳೋಕೆ ಜಾಗ ಇಲ್ಲ, ಆದ್ದರಿಂದ ಹೊರಗೆ ಕೂತ್ಕೊಂಡು ಎಲ್ಲದನ್ನು ಇಟ್ಕೊತಾ ಇದ್ದೀನಿ. ಇವಾಗ ದೀಪಕ್ಕೂ ಇಟ್ಟಿದ್ದಾಯಿತು. ಇವಾಗ ಹೂವು ಇಟ್ಕೊತಾ ಇದ್ದೀನಿ ಒಂದು ಕಡೆಯಿಂದ. ಅಂದರೆ ನಾವು ಇದೇ ಥರ ಮಾಡಬೇಕು ಅಂತಂದೇನಿಲ್ಲ. ನಾನು ಇವತ್ತು ನೈವೇದ್ಯಕ್ಕೂ ಬೇರೆ ಏನೂ ಇಟ್ಕೊಂಡಿಲ್ಲ, ಇರೋದ್ರಲ್ಲೇ ನೈವೇದ್ಯ ಮಾಡ್ತಾಯಿದ್ದೀನಿ ಅಷ್ಟೇ. ಇನ್ನೊಂದು ರಂಗೋಲಿ ಹಾಕೋಕ್ಕೆ ಕೆಳಗಡೆ ಅಷ್ಟೊಂದು ಚೆನ್ನಾಗಿಲ್ಲ, ಆದ್ದರಿಂದ ನಾನು ನ್ಯೂಸ್ ಪೇಪರ್ ಹಾಕ್ಕೊಂಡಿದ್ದೀನಿ. ನೀವು ರಂಗೋಲಿ ಸಮೇತ ಮುಂದ್ಗಡೆ ಹಾಕ್ಕೋಬಹುದು. ಅಂದರೆ ಈಶ್ವರನ ರಂಗೋಲಿ, ಶಿವನ ರಂಗೋಲಿ, ಏನಾದರೂ ಲಿಂಗ ಇರುತ್ತಲ್ಲ ಆ ಥರ ರಂಗೋಲಿನ ಹಾಕ್ಕೋಬೋದು. ನಾನು ಅಲ್ಲಿ ಜಾಗ ಇಲ್ದಿರೋದ್ರಿಂದ ನಾನು ಹಾಕ್ಕೊತಾ ಇಲ್ಲ. ಇವಾಗ ಮೂರು ಥರದ್ದು ಹೂವು ಇಟ್ಬಿಟ್ಟು ಮುಕ್ಕಣ್ಣೇಶ್ವರನಿಗೆ ಪೂಜೆ ಮಾಡ್ತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ. ತೆಂಗಿನಕಾಯಿ ದೀಪನೂ ಹಚ್ಚಬಹುದು. ನಾನು ಕಾಯಿನೂ ತಂದಿರಲಿಲ್ಲ, ತೆಂಗಿನಕಾಯಿನೂ ತಂದಿರಲಿಲ್ಲ. ನಿನ್ನೆ ಸಾಯಂಕಾಲ ಬಂದಿರೋದಲ್ಲ, ಫುಲ್ ಟಯರ್ಡ್ ಆಗಿತ್ತು. ಹೂವು ಎಲ್ಲ ಒಂದು ತಗೊಬಂದೆ ಅಷ್ಟೇ, ನೆನಪಾಗಿರಲಿಲ್ಲ ತಗೊಬರೋದಕ್ಕೆ. ಆದ್ದರಿಂದ ಇವಾಗ ನಾನು ರೆಡಿ ಆಗಿಲ್ಲ. ಫಸ್ಟು ಸ್ನಾನ ಮಾಡ್ಕೊಂಡು ಮುಗಿಸ್ಕೊಬಂದು ಫಸ್ಟು ದೇವ್ರ ಸಾಮಾನು ಎಲ್ಲ ರೆಡಿ ಮಾಡಿಬಿಟ್ರೆ ಬಂದುಬಿಟ್ಟು ನಾನು ನಮ್ಮ ಮುಖಕ್ಕೆ ಏನಾದರೂ ಹಚ್ಕೊಬಂದು ರೆಡಿ ಆಗಿಬಿಟ್ಟು ದೀಪ ಹಚ್ಚೋಣ ಅಂತಂದು. ಇದು ಗೆಜ್ಜೆ ವಸ್ತ್ರನೂ ಅಷ್ಟೇ, ಅವತ್ತು ನಾನು ಹುತ್ತಕ್ಕೆ ಹಾಕೋ ದಿನವೇ ಇಲ್ಲಿ ಹಾಕಿರ್ತೀನಿ, ಅದನ್ನ ಡೈಲಿ ಇಡ್ತೀನಿ ಅಷ್ಟೇ. ಇವತ್ತು ಇಡೋರು ಸ್ವೀಟ್ ಮಾಡಿ ಇಡ್ಬೋದು, ಅಂದರೆ ನೈವೇದ್ಯ ಪ್ರಿಯ ಅಲ್ಲ ಶಿವ, ಏನಾದರೂ ನೈವೇದ್ಯ ಮಾಡಬಹುದು. ಇವಾಗ ಬಿಟ್ಟರೆ ಶಿವರಾತ್ರಿಗೆ ಶಿವನ ದಿನ ಮಾಡೋದು, ಆದ್ದರಿಂದ ಇವಾಗ ಒಂದ್ಸರಿ ಅವಾಗ ಒಂದ್ಸರಿ ಮಾಡ್ತೀವಿ. ಇವಾಗ ನೋಡಿ ಎಲ್ಲ ಇಟ್ಕೊಂಡಿದ್ದಾಯಿತು, ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನೈವೇದ್ಯಕ್ಕೇನು ಮನೇಲಿ ಮಾಡಿಲ್ಲ, ಹಣ್ಣಿದೆ, ಹಣ್ಣೇ ಇಟ್ಕೊಂಡು ನೈವೇದ್ಯಕ್ಕೆ ಪೂಜೆ ಮಾಡ್ತಾಯಿದ್ದೀನಿ. ಇದ್ದರೆ ಇಟ್ಕೋಬೋದು, ಇಲ್ಲದಿದ್ದರೆ ಬಿಡ್ಬೋದು. ನಾನು ಪುಳಿಯೋಗರೆ ಮಾಡಿದ್ದೆ, ಇಲ್ಲ ಅಂತಲ್ಲ, ಪುಳಿಯೋಗರೆ ಮಾಡಿದ್ರು ಅದು ನಾನು ಸ್ನಾನ ಮಾಡಿ ಮಾಡಿಲ್ಲ, ಆದ್ದರಿಂದ ನಾನು ಪುಳಿಯೋಗರೆನ ಇಡ್ತಾ ಇಲ್ಲ. ಏನಾದರೂ ಸ್ವೀಟು ಇಡ್ಬೋದು, ಹಾಗೇನಿಲ್ಲ. ಇವಾಗ ದೀಪ ಅದು ಬತ್ತಿ ಜಾಸ್ತಿ ಎಳ್ದಿದ್ನಲ್ಲ, ಆದ್ದರಿಂದ ಇವಾಗ ಕೆಳಗೆ ಅಂದ್ಕೊತಾ ಇದ್ದೀನಿ. ಇನ್ನೊಂದು ಬಿಲ್ವಪತ್ರೆ ಇಟ್ಟರೆ ತುಂಬಾ ಒಳ್ಳೆಯದು. ಬಿಲ್ವಪತ್ರೆ ಇಲ್ಲಿ ಸಿಗ್ತಾ ಇಲ್ಲ. ಇಲ್ಲೊಂದು ದೇವಸ್ಥಾನದ ಹತ್ರ ಮರ ಇದೆ, ಅಂದರೆ ಶಿವನ ದೇವಸ್ಥಾನ ಅಂತಾರೆ. ದೇವಸ್ಥಾನದ ಹತ್ರ ಇರೋದ್ರಿಂದ ಕಿತ್ಕೊಳಕ್ಕೂ ಭಯ, ಅಂದರೆ ಆ ದೇವಸ್ಥಾನ ಬಾಗಿಲಾಕಿದೆ ಮತ್ತು ಪಾಳು ಬಿದ್ದಿದೆ ಅದು. ಆದ್ದರಿಂದ ನನಗೆ ತುಂಬ ಭಯ ಅಲ್ಲಿ ಕಿತ್ಕೊಬರೋಕ್ಕೆ. ಅದಕ್ಕೆ ಸುಮ್ಮನೆ ಇರೋದ್ರಲ್ಲೇ ಪೂಜೆ ಮಾಡೋದು ಅಂತಂದು ಹೇಳ್ಬಿಟ್ಟು ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ ಅಷ್ಟೇ. ಇವಾಗ ರಾಯನು ನಿಶಾಂತಿ ಎದ್ದೇಳಿದ್ರು, ಅವ್ರೇನೋ ಕೇಳ್ತಾ ಇದ್ರು, ಅದನ್ನ ಹೇಳ್ಕೊತ ಇವಾಗ ಪೂಜೆ ಸ್ಟಾರ್ಟ್ ಮಾಡಿದೆ. ಇದ್ದಷ್ಟು ಆದಷ್ಟು ಹೇಳಿದ್ದೀನಿ, ನನಗೆ ಗೊತ್ತಿದ್ದಷ್ಟು. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಅಂತಂದು ಹೇಳಿದೆ. ಈ ಕಡೆ ಇವನು ರೆಡಿ ಆಗಿಬಿಟ್ಟು ಪೂಜೆ ಮಾಡ್ತೀನಿ ಅಂತಂದು ಬಂದು ಇವನ ಕೈಲಿ ಪೂಜೆ ಮಾಡಿಸ್ಬಿಟ್ಟು, ಅಂದರೆ ಸ್ನಾನ ಎಲ್ಲ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಇವನ ಹತ್ರನೂ ಪೂಜೆ ಮಾಡಿಸ್ಬಿಟ್ಟು ರೆಡಿ ಮಾಡಿದೆ. ರೆಡಿ ಮಾಡಿದ್ದಾಯಿತು. ಇವಾಗ ಆರತಿ ಮಾಡ್ತಾಯಿದ್ದೀನಿ. ಆರತಿ ಮಾಡಿಕೊಂಡು ಧೂಪ ಎಲ್ಲ ಹಚ್ಕೊಳ್ಳೋದಷ್ಟೇ. ನಾನು ಯಾವಾಗಲೇ ಪೂಜೆ ಮಾಡಲಿ ತುಳಸಿಗೂ ಮತ್ತು ಗ್ಯಾಸಿಗೂ ಎರಡಕ್ಕೂ ಮಾಡ್ಕೊತೀನಿ. ತುಂಬ ಒಳ್ಳೆಯದು ಗ್ಯಾಸಿಗೂ, ಅಂದರೆ ಅಗ್ನಿ ಮಾತೆಗೂ ಮತ್ತು ತುಳಸಿ ಮಾತೆಗೂ ಎರಡಕ್ಕೂ ಪೂಜೆ ಮಾಡ್ಕೊಂಡ್ರೆ ಒಳ್ಳೇದಂತಂದೇಳಿ ಎರಡಕ್ಕೂ ಮಾಡ್ಕೊತೀನಿ. ಇವಾಗ ಅದೇ ಆಯಿತು. ಇದು ಮತ್ತು ಅದು ಆವಾಗಲೇ ನಾನು ಏನು ಇಲ್ಲಿಂದ ಕಾರ್ತಿಕ ಮಾಸ ಸ್ಟಾರ್ಟು, ಒಂದು ತಿಂಗಳು ಕಾರ್ತಿಕ ಮಾಸ ಅಂದ ತಕ್ಷಣ ಸಂಕ್ರಾಂತಿ, ಶಿವರಾತ್ರಿ, ಹಂಗೆ ಯುಗಾದಿ ಒಂದೊಂದಾಗಿ ಹಬ್ಬಗಳು ಸ್ಟಾರ್ಟ್ ಆಗುತ್ತೆ. ಇವಾಗ ಆರತಿ ಮಾಡ್ಕೊಂಡಿದ್ದಾಯಿತು. ಆರತಿ ಮಾಡಿಕೊಂಡು ಇವಾಗ ಧೂಪ ಹಚ್ಚುತ್ತಾ ಇದ್ದೀನಿ. ಇದು ಬೇಗ ಹತ್ಕೊಳ್ಳಲ್ಲ, ಹತ್ಕೊಂಡ್ರೆ ಚೆನ್ನಾಗಿ ಸ್ಮೆಲ್ ಬರುತ್ತೆ ಮತ್ತು ಹೊಗೆನೂ ಮನೆ ತುಂಬ ಹರಡ್ಕೊಳ್ಳುತ್ತೆ. ಆ ಥರ ಧೂಪ ಚೆನ್ನಾಗಿದೆ. ಸ್ಟಾರ್ಟಿಂಗಲ್ಲಿ ಹತ್ಕೊಳ್ಳಲ್ಲ, ಬೇಗ ಅದು ಹೊಗೆನೂ ಬರೋಲ್ಲ. ಆಮೇಲೆ ಅದು ಉರಿತಾ ಉರಿತಾ ಚೆನ್ನಾಗಿ ಹೊಗೆ ಬರುತ್ತೆ, ಸ್ಮೆಲ್ಲೂ ಚೆನ್ನಾಗಿರುತ್ತೆ. ಇವಾಗ ಈ ಥರ ಪೂಜೆ ಮಾಡ್ಕೊಂಡಿದ್ದಾಯಿತು. ನಿಮಗೆ ಯಾವ ಥರ ಅಂತ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸ್ದಾಗಿ ನೋಡೋರು ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತಂದು ಹೇಳ್ತಾ, ನೋಡಿ ಫೈನಲಿ ನಾನು ಈ ಥರ ಪೂಜೆ ಮಾಡಿಕೊಂಡೆ. ಈ ಥರ ಯಾವ ಥರ ಇತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you for watching, bye. ನಾಳೆ ಒಳ್ಳೆ ವ್ಲಾಗ್ ಮುಖಾಂತರ ಸಿಗೋಣ. ಬಾಯ್.